ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಿನ್ನೆ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ಜಾತ್ರೆಗೆ ಸಾವಿರಾರು ಭಕ್ತರು ಆಗಮಿಸಿದ್ದು, ದೊಡ್ಡಬಳ್ಳಾಪುರ ತಾಲೂಕಿನ ಬಸವೇಶ್ವರ ನಗರದ ಅಕ್ಕಯ್ಯಮ್ಮ ಎಂಬ ಮಹಿಳೆ ನಿನ್ನೆ ಜಾತ್ರೆಗೆ ತೆರಳಿ ದೇವರ ದರ್ಶನ ಪಡೆದ್ರು. ಜಾತ್ರೆ ನಂತರ ವಾಪಸ್ ಊರಿಗೆ ತೆರಳಲು ಅವರು ಬಸ್ ಹತ್ತಿದ್ದಾರೆ. ರಶ್ನಲ್ಲಿ ಬಸ್ ಹತ್ತುವ ವೇಳೆ ಅವರ ಮಾಂಗಲ್ಯ ಸರ ಕಳ್ಳರು ಎಗರಿಸಿದ್ದಾರೆ. ಬಸ್ ಕಂಡಕ್ಟರ್ಗೆ ಗುರುತಿನ ಚೀಟಿ ತೋರಿಸಲು ಆಧಾರ್ ಕಾರ್ಡ್ ತೋರಿಸುವ ವೇಳೆ ಮಾಂಗಲ್ಯ ಸರ ಕಳವಾಗಿರುವುದು ಆಕೆಯ ಗಮನಕ್ಕೆ ಬಂದಿದ್ದು, ಸುಮಾರು ನಲವತ್ತು ಗ್ರಾಂ ತೂಕದ ಚಿನ್ನದ ಮಾಂಗಲ್ಯ ಸರವನ್ನ ಕಳ್ಳರು ಎಗರಿಸಿದ್ದಾರೆ.
ಘಾಟಿಲಿ ನಾನು ದರ್ಶನ ಮಾಡ್ಕೊಂಡು ನಾಷ್ಟ ಅಲ್ಲಿ ಪ್ರಸಾದ ತಿನ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದೆ. ಆಮೇಲೆ ಗೌರಿಬಿದನೂರು ಬಸ್ ಒಂದು ಬಂತು, ಅದಕ್ಕೆ ಹತ್ತಿದೆ. ಅಲ್ಲಿ ಜಾಸ್ತಿ ಮುಗುಲು ಬಿದ್ದಿದ್ದು ಹೋಗಿ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ಕಂತಿದ್ದೆ. ಅವಾಗ ಇಲ್ಲಿ ಹೋಗಲ್ಲಮ್ಮ ದೊಡ್ಡಬಳ್ಳಾಪುರಕ್ಕೆ, ಅಲ್ಲಿಂದ ಇಳಿದು ದೊಡ್ಡಬಳ್ಳಾಪುರಕ್ಕೆ ಬಂದು ಬಸ್ ಹತ್ತಿದೆ. ನಾನು ಅಷ್ಟಲ್ಲೇ ಬಸ್ ಸ್ಟ್ಯಾಂಡಾಗ ಅಷ್ಟೇ ಮಾಡಿದ್ದು, ಇನ್ನೆಲ್ಲಿಗೂ ಹೋಗಲಿಲ್ಲ, ಏನೂ ಬರಲಿಲ್ಲ.
ಹ್ಞೂ ಹ್ಞೂ
ಬಸ್ಗಳು ನೋಡ್ಕೊಂಡು ಬಸ್ ಹತ್ತಿ ನಿಂತಿದ್ದೆ. ಆಮೇಲೆ ಆಧಾರ್ ಕಾರ್ಡ್ ತೆಗಿಯೋಣ ಅಂತಂದು ಮಾಂಗಲ್ಯ ನೋಡಿದೆ, ಇರಲಿಲ್ಲ. ಅವಾಗ ನಾನು ಮಾಂಗಲ್ಯ ಚೈನು ಮಾಂಗಲ್ಯ ಚೈನು ಅಂದೆ.
ಹ್ಞೂ ಹ್ಞೂ
ಇವಾಗ ಏನು ಮಾಡೋಕತ್ತ, ನಿನ್ನ ಜೊತೆ ಯಾರು ಬಂದಿದ್ರು? ಯಜಮಾನ್ರು ಬಂದಿದ್ದರು, ಅಲ್ಲಿದ್ದರು, ನಾನು ಅಲ್ಗೆ ಹೋಗಲಿಲ್ಲ, ಇಲ್ಲಿಗೆ ಬಂದೆ ಅಂದೆ. ಆಮೇಲೆ ಇನ್ನೇನು ಮಾಡ್ತೀಯಮ್ಮ, ಎಲ್ಲಾನ ಹೋಗಿ ಏನಾನ ಆದತ್ತು ಬಾ ಅಂತ ಅಷ್ಟೇ. ನಾನು ಇಳೀಲಿಲ್ಲ ತಿರ್ಗಾ, ಏನು ಯಾರನ್ನೂ ಕೇಳೂ ಇಲ್ಲ. ನೆಟ್ಟಗೆ ಬಸ್ಸಾಗ ಬಂದೆ, ಟಿ ವಿ ಕ್ರಾಸಾಗಿ ಇಳಿದೆ. ಅದು ಯಾರೋ ಯಮ್ಮ ನನ್ನ ಒಬ್ಬಳನ್ನೇ ಕಳಿಸ್ಲಿಲ್ಲ, ಆಟೋ ಮಾಡ್ಕೊಂಡು ಕರ್ಕೊಂಡು ಮನೆ ತನಕ ಬಿಟ್ಟು ಹೋದ.
ಹ್ಞೂ.
ಘಟನೆಗೆ ಸಂಬಂಧಿಸಿದಂತೆ ಮಹಿಳೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. Mahesh, C T V news, Doddaballapura.